ವೀಕ್ಷಕರೇ ನಮಸ್ಕಾರ ಪ್ರತಿಯೊಬ್ಬರಿಗೂ. ಈಗ ಇನ್ನೊಂದು ಹೇಳೋದೇನಪ್ಪ ಅಂದರೆ, ಇವತ್ತಿನ ಒಂದು ಪ್ರಮುಖವಾದಂಥ ವಿಷಯವನ್ನು ಮುಂದಿಡ್ತಾ ಇದ್ದೀನಿ. ಈ ಟಿವಿ ಚಾನೆಲ್ಗಳಲ್ಲಿ ಯಾವ ಥರ ಎಡವಟ್ಟು ಮಾಡ್ತಾರೆ, ಯಾವ ಥರ ಇವ್ರನ್ನ ಆಡಿಯನ್ಸ್ನ ಕರ್ಕೊಂಬರ್ತಾರೆ ಅಂದರೆ, ಟಿವಿ ಚಾನಲಲ್ಲಿ ಬರೋರೆಲ್ಲ ದೊಡ್ಡ ದೊಡ್ಡ ಕ್ರಿಮಿನಲ್ಸ್ಗಳು, ಇಂಥವ್ರನ್ನೆಲ್ಲ ಕರ್ಕೊಂಬಂದು ಆಡಿಯನ್ಸಲ್ಲಿ ಅವ್ರನ್ನ ಇಂಟರ್ವ್ಯೂ ಮಾಡೋದು ಅಥವಾ ಸಬ್ಜೆಕ್ಟ್ ಇದ್ರ ಬಗ್ಗೆ ಮಾತಾಡಿಸೋದು. ಇದು FIR ಎಲ್ಲ ಆಗಿದೆ, ಅದಕ್ಕೆ ಮುಂದೆ ಹೇಳ್ತೀನಿ. ಅದಕ್ಕಾಗಿ ನೀವೆಲ್ಲ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಬೇರೆಯವ್ರಿಗೆ ಕಳಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ನಮ್ಮ ಒಂದು ಕರ್ನಾಟಕದ ಬೆಂಗಳೂರಿನಲ್ಲಿ ಕೆಲವು ತಿಂಗಳ ಹಿಂದೆ ಈ ಮೆಡಿಕಲ್ ಸ್ಟೋರ್ಗಳಲ್ಲಿ ಒಬ್ಬ ಹೋಗ್ಬಿಟ್ಟು, ನಾನು ಒಬ್ಬ ಅಧಿಕಾರಿ ಕಮಿಷನ್ನಿಂದ, ನ್ಯಾಷನಲ್ ಫಾರ್ಮಸಿ ಕಮಿಷನಿಂದ ಬಂದಿದ್ದೇನೆ ಅಂತ ಹೇಳಿ ಎಲ್ಲರಿಗೂ ಹೋಗಿ ಅಲ್ಲಿ ಯೂಟ್ಯೂಬ್ನಲ್ಲಿ ಫುಲ್ ಲೈವ್ ಕೊಟ್ಟು ದುಡ್ಡು ವಸೂಲಿ ಮಾಡೋದು. ಈ ಬಗ್ಗೆ ಸಂಬಂಧಪಟ್ಟ ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ಸಂಬಂಧಪಟ್ಟ ಇಲಾಖೆಯವರು, ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಕಂಪ್ಲೇಂಟ್ ಕೊಟ್ಟು ಅವರನ್ನು ಅರೆಸ್ಟ್ ಮಾಡಿಸಿದ್ದಾರೆ. ಶಹಬಾಜ್ ಖಾನ್ ಅಂತ ಹೇಳ್ತಾರೆ, ನ್ಯಾಷನಲ್ ಫಾರ್ಮಸಿಸ್ಟ್ ಕಮಿಷನ್ ಅಂತ ನಕಲಿ ID, ಇದು ನಕಲಿ ಎಂಬ್ಲಮ್ಮು. ಇದಲ್ಲದೆ ಇದು ಜನಗಳಿಗೆ ಎದುರಿಸೋಕ್ಕೋಸ್ಕರ ಒಂದು ದೊಡ್ಡ ಫಾರ್ಮು ಎದುರಿಸೋದು, ಎದುರಿಸಿ ದುಡ್ಡು ಕಿತ್ಕೊಳ್ಳೋದು. ನೋಡಿ, ಇದ್ರ ಬಗ್ಗೆ FIR ಆಗಿರೋದು ಈ ಶಹಬಾಜ್ ಖಾನ್ ಅಂತ. ಇದು ಈತನ ಒಂದು ಟಿವಿಗಳಲ್ಲಿ ಯಾವ ಥರ ಒಂದು ಅಸಲಿ ಮುಖ ಅಂತ ಅಂದರೆ, ಇದು ಹಿಂದೆ ಒಂದು ಗೋಮುಖ ವ್ಯಾಘ್ರನ ಒಂದು ಮುಖ ಅಲ್ವಾ ಇದು.
ಸಾಮಾನ್ಯರ ಹೆಮ್ಮೆಯ ನಾಡು ನುಡಿ ಕನ್ನಡ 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 ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ನಮ್ಮ ನಾಡಲ್ಲಿ ಹುಟ್ಟಿರೋದು ನಮ್ಮ ಪುಣ್ಯ ಅಂತ ಅನ್ಕೋತೀನಿ. ಬಹಳಷ್ಟು ಸರಿ ನಾವು ಮಾತಾಡ್ಬೇಕಾದ್ರೆ ಕನ್ನಡದಲ್ಲಿ ನಮ್ಮ ಬಹಳಷ್ಟು ಮುಸಲ್ಮಾನರಿಗೆ ಕನ್ನಡ ಮಾತಾಡಕ್ ಬರಲ್ಲ ಅಂತ ಅನ್ಕೋತೀವಿ.
ನೋಡಿ, ಈ ಥರ ಒಂದು ಜನಗಳಿಗೆ ನಕಲಿ ID ತೋರಿಸಿ ದುಡ್ಡು ವಸೂಲಿ ಮಾಡಿ,
ಆದ್ರೆ ನಮ್ಮ ಅಷ್ಟು ಚೆನ್ನಾಗಿ ಮಾತಾಡ್ತಾರಂತಾನು ಹೊಗಳ್ತಾರೆ ಬಹಳಷ್ಟು ಜನ. ಇದ್ರ ಜೊತೆಗೆ ನಮ್ಮ ಶಿವಾಜಿನಗರ ಕನ್ನಡ ಅಂತ ಹೇಳಿದ್ರೆ, ನಮ್ಮಲ್ಲಿ ಈಗ ಒಂದು ಯಾವ್ದೋ ಒಂದು ಮ್ಯಾಟ್ರಿಗೆ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವ್ರೊಂದು ಇಬ್ರು ಮಕ್ಕಳನ್ನ ಕರ್ಕೊಂಡು ಹೇಳಕ್ಕೆ ಅಲ್ಲಿ ಬಂದಿದ್ರು.
ಜೊತೆಗೆ ನಾನೊಬ್ಬ ದೊಡ್ಡವನು, ನಾನು ಯಾವುದೋ ಸರ್ಕಾರಿ ಅಧಿಕಾರಿ ಅಂತಲೇ ಹೇಳ್ಕೊಂಡು ಬಂದಿದ್ದವನು. ಇಂಥವನ್ನ ಟಿವಿ ಚಾನೆಲ್ಗಳಲ್ಲಿ ಕುಣಿಸಿ ಇಂಟರ್ವ್ಯೂ ಮಾಡ್ತಾರೆ. ನೋಡಿ, ಇವರಿಬ್ಬರು ಸಂಭಾಷಣೆ ನೋಡ್ತಾ ಇದ್ರೆ ಎಷ್ಟು ಹಸನ್ಮುಖಿಯಾಗಿದೆ ಅಂತಂದರೆ, ಅಯ್ಯಪ್ಪ ನಾನು ಫ್ರಾಡೇ ಅಲ್ಲ ಅನ್ನೋ ರೀತಿಯಲ್ಲಿ FIR ನಾನು ತೋರಿಸ್ತಾ ಇದ್ದೀನಿ.
ಅಲ್ಲ, ಹೇಳ್ಬೇಕಾದ್ರೆ ಅವರು ಪೊಲೀಸ್ನವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನಮ್ಮ ಸ್ನೇಹಿತರು ಹೇಳೋರು, ಅವನು ಕನ್ನಡನೋ ನೀನ್ ಮಾತಾಡ್ತೀಯ ಅವ್ನ್ ಮಾತಾಡ್ತಾನೋ, ಯಾಕ್ರಿ ನಮ್ದಿಕ್ ಏನ್ ಬರಲ್ವಾ, ನಿಮ್ದಿಕ್ ಏನ್ ಹೇಳೋದು ನಮ್ಗೆ, ಅದ್ ಹೆಂಗಾಯ್ತಂದ್ರೆ ಅದು ಪ್ಯಾರ್ದಿ ಆಗ್ಬಿಟ್ಟೈತೆ, ಖಾನಾ ಪೀನಾ ಸೇರ್ತಾ ಇಲ್ಲ ನಮ್ದಿಕ್ಕೆ ಅನ್ನಂಗೆ.
FIR number ಈತನ ಬಗ್ಗೆ ಈ ರೀಸೆಂಟಾಗಿ ಆಗಿರೋದು. ತೂ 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 ಅಷ್ಟು ಅವಹೇಳನಕಾರಿಯಾದಂಥದ್ದು. ಇವನೇನು ಶಿವಾಜಿನಗರ ಕನ್ನಡಿಗ ಅಂತೆ, ದೊಡ್ಡ ಫ್ರಾಡ್ ಅನ್ನೋದಕ್ಕೆ ಇಲ್ಲಿ ತೋರಿಸ್ತಾ ಇರೋ ಸಿಂಬಲ್ಲೇ ಸಾಕು.
ನಾನು ಮಕ್ಕಳನ್ನು ಭಯ ಕುತ್ಕೊಂಡ್ಬಿಟ್ಟೆ, ಸರ್ ಏನ್ ಮಾಡೋದು, ತುಮಕೂರು ಭಯ ಆದ್ರೂ ಮಾತಾಡ್ತಾರಲ್ಲ ಅಂತ.
ಧಾರ್ಮಿಕ ಆಚರಣೆ, ಧಾರ್ಮಿಕ ನಂಬಿಕೆಗಳು ಭಾಷೆಗೆ ಅಡ್ಡಿ ಆಗ್ಬೇಕಾ ಅನ್ನೋದು ಬಹುದೊಡ್ಡ ಚರ್ಚೆ ಆಯ್ತು ಭಾನು ಮುಷ್ತಾಕ್ ಅವರಿಗೆ ದಸರಾ ಇನಾಗ್ರೇಷನ್ ಸಂದರ್ಭ.
ಅಷ್ಟು ಡೂಪ್ಲಿಕೇಟ್ ಸಿಂಬಲ್ಸ್ ಜನಗಳಿಗೆ ಎದುರಿಸ್ತಾ ಇದ್ದಾನೆ ಅಂತಂದರೆ, ಏ ಇಲ್ಲಪ್ಪ ನ್ಯಾಷನಲ್ ಕಮಿಷನ್ದ ಬಂದಿದ್ದೀನಿ, ನಾನು ಚೆಕಿಂಗ್ ಮಾಡ್ತೀನಿ, ನಿಮ್ಮ ಅಂಗಡೀಲಿ ಫಾರ್ಮಸಿಸ್ಟ್ ಇಲ್ಲ ಅಂತ ಹೇಳೋದು.
ನಮ್ಮ ಜೊತೆಯಲ್ಲಿ ಒಬ್ರು ಲೇಖಕರಿದ್ದಾರೆ, ಕವಿ ಇದ್ದಾರೆ.
ಅದಕ್ಕೆ ಒಂದು ಡಿಪಾರ್ಟ್ಮೆಂಟ್ ಇದ್ದಾರೆ, ಆ ಡಿಪಾರ್ಟ್ಮೆಂಟವ್ರು ಏನು ಮಾಡ್ತಾರೆ ಅಲ್ವಾ?
ಸರಿ, ಭಾಷೆ ಹಾಗೆ ಧಾರ್ಮಿಕ ನಂಬಿಕೆ ಆಚರಣೆ ಇದು ಎರಡು ಕೂಡ ಒಂದಕ್ಕೊಂದು ವಿರೋಧ ಆಗುತ್ತೆ.
ಆ ಡಿಪಾರ್ಟ್ಮೆಂಟವ್ರು ಇದ್ದಾರಪ್ಪ, ಕೇಳ್ತಾರೆ, ಅವ್ರಿಗೆ ಎದುರಿಸೋದು ಇವನು, ಅಂಥ ಕ್ರಿಮಿನಲ್ ದೊಡ್ಡ ಇವನು.
ನಿಮ್ಗೆ ಯಾವತ್ತಾದ್ರೂ ಅಡ್ಡಿ ಆಗಿದೆಯಾ ಕನ್ನಡದಲ್ಲಿ ಬರಹ?
ನೋಡಿ ವೀಕ್ಷಕರೇ, FIR ಅಲ್ಲಿ ನಿಂತಿರೋ ಜಾಗ ಮೆಡಿಕಲ್ ಸ್ಟೋರ್ಗೆ ಹೋಗಿ, ಪೂರ್ಣಿಮಾ ಮೆಡಿಕಲ್ಸು, ಇಲ್ಲಿ ಹೋಗಿ ಅವನು ಎದುರಿಸೋದು, ವಿಡಿಯೋ ಮಾಡೋದು, ನಿಮ್ಮ ಫಾರ್ಮಸಿಸ್ಟ್ ಇಲ್ಲ ಅಂತ. ಈ ಬಗ್ಗೆ ಎಚ್ಚೆತ್ತುಕೊಂಡು FIR ಆಗಿರೋದು ಇಲ್ಲಿ ನೋಡಿ. ನಕಲಿ ID ಈಗಲೂ ಕೂಡ ನೋಡಬಹುದು. ನಕಲಿ IDಗಳನ್ನ, ನಕಲಿ ಸಿಂಬಲ್ಗಳನ್ನ, ನ್ಯಾಷನಲ್ ಫಾರ್ಮಸಿಸ್ಟ್ ಕಮಿಷನ್ ಅಂತ. ಅಯ್ಯಯ್ಯಪ್ಪ, ಅದು ಯಾರು ರಿಜಿಸ್ಟ್ರೇಷನ್ ಮಾಡಿಕೊಟ್ರು, ಇದು ಯಾರು ಮಾಡಿದಾರೋ ಗೊತ್ತಿಲ್ಲ. ಸಂಬಂಧಪಟ್ಟ ಇಲಾಖೆಯವರು, ಅಂದರೆ ಪೊಲೀಸ್, ಹೈಗೂರು ಪೊಲೀಸ್ ಸ್ಟೇಷನ್ ಅವರು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಈಗ ನೋಡ್ತಾ ಇದ್ದೀರಲ್ಲ, ನ್ಯಾಷನಲ್ ಫಾರ್ಮಸಿಸ್ಟ್ ಕಮಿಷನ್ ಅಂದ್ಬಿಟ್ಟು ಅದು ಜನಗಳಿಗೆ ಎದುರಿಸೋಕ್ಕೆ ನೋಡಿ ಒಂದು visiting card, Karnataka pharma association ಅಂತ ದೊಡ್ಡ ವಿಸಿಟಿಂಗ್ ಕಾರ್ಡು. ಯಪ್ಪ ಯಪ್ಪ ಯಪ್ಪ, ಎಂಥ ಫ್ರಾಡ್ಗಳು ಅಂತಂದರೆ ಜನಕ್ಕೆ ಏನು ಬೇಕಾದ್ರೂ ಮೋಸ ಮಾಡ್ಬೋದಲ್ವಾ?
ಸಾಮಾನ್ಯ ಅಲ್ಲ, ಹೆಮ್ಮೆಯ ನಾಡು ನುಡಿ ಕನ್ನಡ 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 ಅಂತ ಹೇಳಕ್ ಇಷ್ಟಪಡ್ತೀನಿ.
ನೋಡಿ, ಈ TV ಚಾನೆಲ್ಗಳು ಇಂಥವ್ರನ್ನ ಕುಂಡಿಸ್ಕೊಂಡು ಇಂಟರ್ವ್ಯೂ ಮಾಡ್ತಾರೆ.
ಈ ನಮ್ಮ ನಾಡಲ್ಲಿ ಹುಟ್ಟಿರೋದು ನಮ್ಮ ಪುಣ್ಯ ಅಂತ ಅನ್ಕೊಂತೀವಿ. ಬಹಳಷ್ಟು ಸರಿ ನಾವು ಮಾತಾಡ್ಬೇಕಾದ್ರೆ ಕನ್ನಡದಲ್ಲಿ ನಮ್ಮ ಬಹಳಷ್ಟು ಮುಸಲ್ಮಾನರಿಗೆ ಕನ್ನಡ ಮಾತಾಡಕ್ ಬರಲ್ಲ ಅಂತ ಆಡ್ಕೋತೀವಿ.
ಅಪ್ಪ, ನಾವು ಜಗತ್ತಲ್ಲಿ ಎಲ್ಲೂ ನೋಡಿಲ್ಲ ಅಂಥ ಟಿವಿಗಿಂತ ಟಿವಿಗಳು.
ಆದ್ರೆ ನಮ್ಮ ಅಷ್ಟು ಚೆನ್ನಾಗಿ ಮಾತಾಡ್ತೀವಿ ಅಂತಾನು ಹೊಗಳ್ತಾರೆ ಬಹಳಷ್ಟು ಜನ.
ಏನಕ್ಕೆ ಬೇಕು ನಮಗೆ ಇಂಥ ಟಿವಿಗಳು?
ಇದ್ರ ಜೊತೆಗೆ ನಮ್ಮ ಶಿವಾಜಿನಗರ ಕನ್ನಡ ಅಂತ ಹೇಳಿದ್ರೆ, ನಮ್ಮಲ್ಲಿ ಈಗ ಒಂದು ಯಾವ್ದೋ ಒಂದು ಮ್ಯಾಟರ್ಗೆ ಪೊಲೀಸ್ ಸ್ಟೇಷನ್ ಹೋದಾಗ ಅವರೊಂದು ಇಬ್ರು ಮಕ್ಕಳನ್ನ ಕರ್ಕೊಂಡು ಹೇಳಕ್ಕೆ ಅಲ್ಲಿ ಬಂದಿದ್ರು.
ಇವನು ಕನ್ನಡದ ಬಾವುಟ ಹಾಕ್ಕೊಂಡು ಶಿವಾಜಿನಗರ ಕನ್ನಡ ಹೇಳ್ಕೊಂಡಿರೋದು ದೊಡ್ಡ ತಪ್ಪು. ಯಾಕೆಂದರೆ ಇವನು ದೊಡ್ಡ ಫ್ರಾಡು. FIR number ನೋಡ್ತಾ ಇದ್ದೀರಾ. ಅಂಥ TV ಚಾನೆಲ್ಗಳಲ್ಲಿ ಇಬ್ಬರು ನೋಡಿ ಎಷ್ಟು ಹಸನ್ಮುಖಿಯಾಗಿ ಇವನು ಫ್ರಾಡ್ ಅಂತ ಗೊತ್ತಿದೆಯೋ ಅಥವಾ ಗೊತ್ತಿದ್ದು ಈ ಚಾನೆಲ್ ಅವರು ಕ್ರೈಮ್ ಡಿಪಾರ್ಟ್ಮೆಂಟ್ ಮಾಡ್ತಾರಲ್ಲ, ಈ ಚಾನಲಲ್ಲಿ ಅವ್ರಿಗೆಲ್ಲರಿಗೂ ಪರಿಚಯ ಇದೆ.
ಅಲ್ಲ, ಹೇಳ್ಬೇಕಾದ್ರೆ ಅವರು ಪೊಲೀಸ್ನವ್ರು ಹೆಂಗ್ ಹೇಳಿದ್ರು ಅಂತ ಹೇಳಿದ್ರೆ, ನಮ್ ಸ್ನೇಹಿತರು ಹೇಳಿದ್ರು, ಅವನು ಕನ್ನಡ ನೀನ್ ಮಾತಾಡ್ತೀಯ, ಅವ್ನು ಮಾತಾಡ್ತಾನೋ, ಯಾಕ್ರಿ ನಮ್ದಕ್ಕೆ ಏನ್ ಮಾಡಲ್ವಾ, ನಿಮ್ದಕ್ಕೆ ಏನ್ ಹೇಳೋದು ಅಂತ ಹೇಳಿದ್ರು. ಅದ್ ಹೆಂಗಾಯ್ತಂದ್ರೆ ಅದು ಪ್ಯಾರ್ ಕೆ ಹೇಳ್ಬಿಟ್ಟೈತೆ, ಖಾನಾ ಪೀನಾ ಸೇರ್ತಾ ಇಲ್ಲ ನಮ್ದಕ್ಕೆ ಅನ್ನಂಗೆ.
ಇವರೇ ದುಡ್ಡು ಇಸ್ಕೊಂಡು ಇವ್ರ ಹತ್ರ ಕೊಂಡಿಸ್ಕೊಂಡು ಈ ಥರ ಮಾಡ್ತಾಯಿದ್ದಾರೋ ಫೇಮಸ್ ಆಗಲಿ ಅಂತ ಅಥವಾ ಏನು ಅಂತ ಹೇಳಬೇಕಾಗತ್ತೆ.
ನಾನು ಪಕ್ಕದ ಬಟ್ಟೆ ಹಾಕೊಂಡ್ ಕುತ್ಕೊಂಡ್ಬಿಟ್ಟೆ, ಸರ್ ಏನ್ ಮಾಡೋದು, ಟ್ರೈ ಆದ್ರೂ ಮಾಡ್ತಾ ಇದಾರಲ್ಲ ಅಂತ.
ಸಂಬಂಧಪಟ್ಟವ್ರೆ ಅದಕ್ಕೆ ಅವರೇ ಇಂಥ ಫ್ರಾಡ್ಗಳು ನಮಗೆ ತೋರಿಸ್ತಾರಲ್ಲ ನೋಡಲಿ ಅಂತ
ಧಾರ್ಮಿಕ ಆಚರಣೆ, ಧಾರ್ಮಿಕ ನಂಬಿಕೆಗಳು ಭಾಷೆಗೆ ಅಡ್ಡಿ ಆಗ್ಬೇಕಾ ಅನ್ನೋದು ಬಹುದೊಡ್ಡ ಚರ್ಚೆ ಆಯ್ತು.
ನಾವು ಇವನು ನೋಡೋ ಅವಶ್ಯಕತೆ ಇದೆ.
ಬಾಲು ಮಿಶ್ರಾತ್ ಅವರಿಗೆ ದಸರಾ ಇನಾಗ್ರೇಷನ್ ಬಂದಾಗ ನಮ್ಮ ಜೊತೆಯಲ್ಲಿ ಒಬ್ರು ಲೇಖಕರಿದ್ದಾರೆ, ಕವಿ ಇದ್ದಾರೆ.
ಇಂಥ ಫ್ರಾಡ್ಗಳು ಕಟ್ಕೊಂಡು ಅಪ್ಪ ಜನಗಳೇ ಹೇಳಬೇಕು ಅಂತ.
ಭಾಷೆ.
ಯಾರಪ್ಪ ಅಂತ ಅಂದರೆ ಈ ರಿಪಬ್ಲಿಕ್ ಚಾನಲಲ್ಲಿ ಕಳೆದ 2 ಬಾರಿಯಿಂದ ಈ ಒಂದು ಕನ್ನಡದ್ದು ಧ್ವಜ ಹಾಕೋತಾ ಇದ್ದಾನೆ ಶಹಬಾಜ್ ಖಾನ್, ಶಿವಾಜಿನಗರ ಕನ್ನಡಿಗ. ಶಿವಾಜಿನಗರ ಕನ್ನಡಿಗ ಅಲ್ಲ ಅದು ಹೇಳಬೇಕಾದ್ರೆ, ಎಂಥ ಕನ್ನಡಿಗ ಮೋಸಗಾರ ಅಂತ ಅಂದರೆ ಪ್ರತಿಯೊಂದು ಮೆಡಿಕಲ್ ಸ್ಟೋರ್ಗಳಿಗೆ ಹೋಗ್ಬಿಟ್ಟು, ಏ ನಿಮ್ಮ ಅಂಗಡಿಲಿ ಅದಿಲ್ಲ, ನಿಮ್ಗೆ ಅವರಿಲ್ಲ, ಅದಕ್ಕೆ ಅಂತ ಇವರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಅವ್ರು ಕೇಳ್ತಾರೆ. ಇವನು ನಕಲಿ ID, ನಕಲಿ ಇದು ಯಾವುದೋ IDಗಳು ಮತ್ತು ಇನ್ನೊಂದೇನೋ ಚಿಹ್ನೆಗಳು, ನ್ಯಾಷನಲ್ ಫಾರ್ಮಸಿ ಕೌನ್ಸಿಲ್ ಚಿಹ್ನೆ. ಈಗ ಫಾರ್ಮಸಿ ಕೌನ್ಸಿಲ್ಗೆ ಒಂದು ಚಿಹ್ನೆ ಇದೆ, ಅದು ನಕಲಿ ಚಿಹ್ನೆ ಬಳಸ್ಕೊಂಡು ಈ ಥರ ಎಲ್ಲ ಗೇಮಿಂಗ್ ಮಾಡಿ ದುಡ್ಡು ವಸೂಲಿ ಮಾಡೋದು. ಇನ್ನೊಂದು ಕಡೆ ಈ ವೀಕ್ಷಕರೇ, ಇವನು ಒಂದು ಅಂಗಡಿಗಳಿಗೆ ಹೋಗ್ಬಿಟ್ಟು ಈ ಥರ ವಿಸಿಟಿಂಗ್ ಕಾರ್ಡ್ ತೋರಿಸೋದು, ನಾನು ಅಸೋಸಿಯೇಷನಿಂದ ಬಂದೀನಿ ಅಂತ ಹೇಳೋದು, ಹೆದರ್ಸೋದು. ಯಾರು ಫಾರ್ಮಸಿಸ್ಟ್ಗಳಿಗೆ ಹೋಗ್ಬಿಟ್ಟು. ಈ ಚಿತ್ರದಲ್ಲಿ ನಾವು ಕ್ಲಿಯರಾಗಿ ನೋಡ್ಬೋದು ಯಾವ ಥರ ಅವನು ಹೋಗಿ ಚೆಕ್ ಮಾಡೋದು. ನೋಡಿ, ಇದೆಲ್ಲ ಚೆಕ್ ಮಾಡೋದು ವೀಡಿಯೋಗಳು. ನಾನು ಫಾರ್ಮಸಿಸ್ಟು, ಇದು ನಿಮ್ಮ ಅಂಗಡೀಲಿ ಇಲ್ಲ ಅಥವಾ ಅದಿಲ್ಲ. ನೋಡಿ, TV ಚಾನಲಲ್ಲಿ ಕೂತ್ಕೊಂಡು ನಾನು ದೊಡ್ಡವನು, ನನಗೇನು ಗೊತ್ತಿಲ್ಲ, ನಾನು ಫ್ರಾಡ್ ಅಲ್ಲ ಅಂತ ಕೂತದೆ. ಇದ್ರ ಬಗ್ಗೆ ಸಂಬಂಧಪಟ್ಟರು ತನಿಖೆ ನಡೆಸಬೇಕು. ಇನ್ನೊಂದು ಪ್ರಮುಖವಾದ ವಿಷಯ ಅಂದರೆ, ಈ ಚಾನೆಲ್ಗಳನ್ನವರು ನಕಲಿ ಚಾನೆಲ್ಗಳು ಅಂತ ಹೇಳ್ಬೋದು. ಈ ನಕಲಿ ಮನುಷ್ಯರುಗಳು ಇರ್ತಾರಲ್ಲ, ಈಗ ಹೇಳೋದು ಶಹಬಾಜ್ ಖಾನ್ ನಕಲಿ ID ಮಾಡಿಸ್ಕೊಂಡು ಅದು ದುಡ್ಡು ಕೊಟ್ಟು ಚಾನೆಲ್ ಒಳಗೆ ಹೋಗಿ ಹೋಗಿ ಏನು ಐಡೆಂಟಿಫಿಕೇಷನ್ ಮಾಡ್ಕೊಳ್ಳೋದು, ಫೇಮಸ್ ಥರ ಮಾಡ್ಕೊಳ್ಳೋದು ಅವನು. ಓ ನಾನು ಫೇಮಸ್ ಆಗ್ಬಿಡೋಣ ಅಂತ. ಇದು ಒಂದು ರೀತಿ ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋದು ಚಾನೆಲ್ಗಳಾದರೆ ನಮಗೆ ಈ ಚಾನೆಲ್ಗಳು ಬೇಕಾ? ರಿಪಬ್ಲಿಕ್ ಚಾನೆಲ್ ಅಂತ ಕನ್ನಡ ಬಂದು ನ್ಯಾಷನಲಲ್ಲಿ ಒಂಥರ ಆದರೆ ಸ್ಟೇಟಲ್ಲಿ ಒಂಥರ ಅಲ್ವಾ? ಈ ಚಾನೆಲ್ ನಮಗೆ ಬೇಕಾ? ನಿಜವಾಗ್ಲೂ ಬೇಕಾಗಿದೆಯಾ? ಇಂಥವರು, ಇಂಥ ಕ್ರಿಮಿನಲ್ಸ್ಗಳು ಅಲ್ಲಿ ಅದು ಚಾನೆಲ್ಗಳಲ್ಲಿ ಕುಣಿಸಿ ಮಾತಾಡಿಸುವಂಥದ್ದು ಇದೆಯಲ್ಲ, ಅದು ಯಾರಿಗೆ ಬೇಕು? ಸ್ವಲ್ಪ ಸಂಬಂಧಪಟ್ಟವರು ಈ ಟಿವಿ ಚಾನಲಲ್ಲಿ ಮುಖ್ಯಸ್ಥರುಗಳೇ ಇರ್ತಾರೋ ಅವರು ಅಂತ ಅವ್ರಿಗೂ ಸರಿಯಾಗಿ ಜರ್ನಲಿಸಮ್ ಬಗ್ಗೆ ಪಾಠ ಹೇಳ್ಕೊಡ್ಬೇಕಾಗತ್ತೆ. ಅವ್ರು ಜರ್ನಲಿಸಮ್ ಕಲಿತೇ ಇಲ್ಲ ಅಂತ ಕಾಣ್ತದೆ. ಅಂಥವ್ರನ್ನ ತಂದು ಕುಂಡಿಸ್ಕೋತಾರೆ. ಅದರಲ್ಲೂ ನನಗೆ ಗೊತ್ತಿರೋ ಮಟ್ಟಿಗೆ ಅಲ್ಲಿ ಕ್ರೈಮ್ ಡಿಪಾರ್ಟ್ಮೆಂಟ್, ಕ್ರೈಮಲ್ಲಿ ಯಾರಿದ್ದಾರೋ ಆ ಚಾನಲಲ್ಲಿ ರಿಪಬ್ಲಿಕ್ ಅವ್ರಿಗೆಲ್ಲ ಇವನು ಯಾರು ಅಂತ ಗೊತ್ತಿದೆ. ಆದರೂ ಅವನು ಕುಂಡಿಸ್ಕೊಂಡವ್ರೆ ಅಂದರೆ ಅರ್ಥ ಏನು? ಸಮಥಿಂಗ್ ಏನು ತೊಗೊಂಡಿದ್ದೀರಾ ನೀವು ಅಂತ ಅರ್ಥ. ಚಾನಲ್ ಅವರು ನಾಚಿಕೆ ಆಗಬೇಕು ಕಣ್ರಿ. ನಿಮ್ಮ ಜನ್ಮಕ್ಕೆ ದೊಡ್ಡ ಇದಕ್ಕಿಂತ ದೊಡ್ಡ ಎಕ್ಸ್ಕ್ಯೂಸ್ ಇಲ್ಲ. ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರು, ನಮಸ್ಕಾರ, ನಮಸ್ಕಾರ.